ಆಯ್ತು, ನಿತ್ಕ ಪ್ರಕೃತಿ ಪಾಪ. ಈ ಕಡೆ
ಹಾಯ್ ಹೆಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತಿನ ವ್ಲಾಗ್ ನಿಮ್ಗೆ ಏನಾದರೂ ಇಷ್ಟ ಆಯಿತು ಅಂದರೆ ಇವತ್ತಿನ ವ್ಲಾಗ್ನ ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ನಮ್ಮ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತು G K V K ಕ್ಯಾಂಪಸ್ಸಲ್ಲಿ ಮಾವಿನ ಹಣ್ಣಿಂದು ಸೇಲ್ ನಡೀತಾ ಇದೆ. ಸೊ ಅಲ್ಲಿಗೆ ಹೋಗ್ತಾ ಇದ್ದೀನಿ. ಇವತ್ತಂತಲ್ಲ, ಪ್ರತಿದಿನ ಇರುತ್ತೆ. ಹಾಗಾಗಿ ನಮಗೆ ಹೋಗೋದಕ್ಕೆ ಆಗಿರಲಿಲ್ಲ. ಸೊ ಇಲ್ಲಿ ಏನು ಸ್ಪೆಷಲ್ ಅಂದರೆ ಮಾವಿನ ಹಣ್ಣು ಆರ್ಗಾನಿಕ್ ಆಗಿ ಸಿಗುತ್ತೆ. ಯಾವುದೇ ರೀತಿಯ ಪೆಸ್ಟಿಸೈಡ್ನ ಯೂಸ್ ಮಾಡಿರಲ್ಲ. ಸೊ ನ್ಯಾಚುರಲ್ ಆಗಿ ಹಣ್ಣು ಮಾಡಿರ್ತಾರೆ. ಹಾಗಾಗಿ ತುಂಬಾ ಟೇಸ್ಟಿಯಾಗಿರುತ್ತೆ ಹಣ್ಣು.
ಪ್ರಕೃತಿ
ನೋಡೋದು ಅಷ್ಟೇ ತಿನ್ನೋದೇ ಆಗಲ್ಲ.
ನೋಡೋದಷ್ಟೇ.
ನೋಡಿ ಹೆಂಗಿಲ್ಲ ಬಿದ್ದಾವ ಅಲ್ಲಿ ನೋಡಲ್ಲಿ ಕಿತ್ಕಂತ ಹೋಗಿ ಹೋಗಿ ಹೋಗಿ.
ಇಲ್ಲ ಮುಂದೆ.
ಎದ್ರ ಪುಕ್ಲಿ ಒಳ್ಳೆ ಹಲಸ್ಲಣ್ಣು ಇದೆ ನೋಡ್ರಿ, ಹಲಸ್ಲಣ್ಣು ತಗೋಣ. ನಿತ್ಕ, ಫೋಟೋ ತೆಗಿತೀನಿ ಬಾ. ನಿತ್ಕ, ಆಮೇಲೆ ಕೇಳ್ಬಂದು ಬಾಯ್ ಕೇಳೋಣಂತ.
ಇದು ನಮ್ಮ ಮನೆಯಿಂದ ತುಂಬಾ ಹತ್ತಿರ, ಒಂದು ಹತ್ತು ನಿಮಿಷ ಅಂತಲೇ ಹೇಳ್ಬೋದು. ತುಂಬಾ ನಿಯರ್ ಇದೆ ನಮ್ಮ ಮನೆಗೆ. ಅಂದರೂ ಕೂಡ ನನಗೆ ಹೋಗೋಕ್ಕಾಗಿರಲಿಲ್ಲ ಇಷ್ಟು ದಿನ. ಆಲ್ರೆಡಿ ನಾವು ಹೋಗೋ ಹಿಂದಿನ ದಿನ ಮಳೆ ಬಂದುಬಿಟ್ಟಿತ್ತು, ತುಂಬ ಕೆಸರಾಗಿತ್ತು ಅಂತಲೇ ಹೇಳ್ಬೋದು. ನನ್ನ ಮಗಳು ಮಾವಿನ ಹಣ್ಣು ನೋಡಿಬಿಟ್ಟು ಕಿತ್ಕೋಬೇಕು ಅಂತ ಹೇಳ್ತಾ ಇದ್ಲು. ಅವಳು ಅಂದ್ಕೊಂಡಿದ್ದಾಳೆ ಕಿತ್ಕೊಂಡ್ಬಿಟ್ಟು ತೊಗೊಂಬರ್ತೀವಿ ಅಂತ. ನಾನಂದೆ ಇಲ್ಲಮ್ಮ, ಅಲ್ಲಿ ಇಟ್ಟಿರ್ತಾರೆ, ಕಿತ್ಬಿಟ್ಟು ಅದನ್ನು ತೊಗೊಂಬರೋದು ಅಂತ. ಮತ್ತು ನಾವು ಯಾವಾಗ ಕೀಳೋದು ಅಂತಂದು ಹೇಳ್ತಾ ಇದ್ಲು. ಹಾಗೆ ಮಾವಿನ ಹಣ್ಣಿನ ಜೊತೆಗೆ ಇಲ್ಲಿ ಹಲಸಲಣ್ಣು ಕೂಡ ಇಟ್ಟಿದ್ರು ಸೇಲ್ಗೆ. ಹಾಗೆ ಮಳೆ ಬಂದಿರೋದಕ್ಕೆ ಈ ರೀತಿ ಕ್ಲೋಸ್ ಮಾಡ್ಕೊಂಡ್ಬಿಟ್ಟಿದ್ದಾರೆ, ಈ ಥರ ತಾಡ್ಪಲ್ಲೆಲ್ಲ ಹಾಕ್ಕೊಂಡ್ಬಿಟ್ಟು. ಇಲ್ಲ ಅಂತಂದರೆ ಹಿಂಗೆ ಓಪನ್ ಇರ್ತಾಯಿತ್ತು. ಸೊ ಹಿಂದಿನ ದಿನ ತುಂಬ ಮಳೆ ಬಂದಿದೆ ನೋಡ್ತಾರೆ, ತುಂಬಾ ಕೆಸರಿತ್ತು. ಹಾಗೆ ಸುತ್ತಮುತ್ತ ಮಾವಿನ ತೋಟ ಇತ್ತಲ್ಲ, ನನ್ನ ಮಗಳಿಗೆ ಹಾಗೆ ತೋರಿಸ್ತಾ ಇದ್ವಿ ನಾನು ನನ್ನ ಹಸ್ಬೆಂಡು. ಅವಳಿಗೆ ತುಂಬಾ ಇಷ್ಟ mango ಅಂತಂದರೆ, ಹಾಗಾಗಿ ಅವಳನ್ನ ತೋರಿಸ್ಬೇಕು ಅಂತಲೇ ಕರ್ಕೊಂಡು ಬಂದಿದ್ದು ಇಲ್ಲಿಗೆ. ಇಲ್ಲ ಅಂತಂದರೆ ನಾನು ಮತ್ತು ನನ್ನ ಹಸ್ಬೆಂಡ್ ಅಷ್ಟೇ ಬರ್ತಾಯಿದ್ವಿ. ಅವಳಿಗೆ ತುಂಬ ಎಕ್ಸೈಟ್ಮೆಂಟ್ ಇತ್ತು ಕಿತ್ಕೋಬೇಕು ಅಂತ. ಅದಕ್ಕೆ ಅಲ್ಲಿರೋ ವಾಚ್ಮೆನ್ನು ಯಾಕೆ ಏನು ಅಂತಂದು ಅವಳನ್ನ ಕೇಳ್ತಾಯಿದ್ರು. ಅವಳು ಹಣ್ಣು ಕೀಳ್ಬೇಕಂತೆ ಅಂತ ಹೇಳಿದ್ದಕ್ಕೆ, ಇಲ್ಲಮ್ಮ ಕೀಳಂಗಿಲ್ಲ, ಮರಕ್ಕೆಲ್ಲ ಸಿ ಸಿ ಕ್ಯಾಮ್ರಾ ಹಾಕಿದ್ದಾರೆ ನೋಡು ಅಂತಂದು ಅವಳಿಗೆ ಎದುರಿಸಿದ್ರು. ಆಮೇಲೆ ಸುಮ್ಮನಾದ್ಲು. ಸುಮ್ಮನೆ ನೋಡಿ ಹೋಗ್ಬೇಕಷ್ಟೇ, ಬೇರೆದೆಲ್ಲ ತಗೋ, ಕಿತ್ತಿರೋದು ಅವ್ರು ಕಿತ್ತಿಟ್ಟಿರ್ತಾರೆ ಅದನ್ನು ತಗೋಬೇಕು, ಕಾಯೆಲ್ಲ ಕೀಳಂಗಿಲ್ಲ ಅಂತಂದು ಹೇಳಿದ್ಮೇಲೆ ಸೈಲೆಂಟ್ ಆದ್ಲು ಅವಳು.
ಬಾ ಹೋಗೋಣ ಬಾ. ಕೆಸರು ಚಪ್ಪಲೆಲ್ಲ ಕೆಸರಕ್ಕ.
ಎಷ್ಟೊಂದು ಮಾವಿನಕಾಯಿ ಬಿಟ್ಟಿತ್ತು.
ನಡಿ
ಸೊ ಅದಿನ್ನೂ ಹಣ್ಣಾಗಿರಲಿಲ್ಲ.
ನೋಡ್ರಿ, ಹಣ್ಣು ತಗೊಳಕ್ ಹೋಗೋಣ.
ಸೊ ಎಲ್ಲ ಥರ ವೆರೈಟಿನೂ ಕೂಡ ಇಲ್ಲಿ ಸೇಲಿಗೆ ಇಟ್ಟಿದ್ರು, ನೋಡ್ತಾ ಇರ್ಬೋದು. ನಾನು ಇಲ್ಲಿ ರಸ್ಪುರಿ ಮತ್ತು ಬಾದಾಮಿ ಎರಡು ವೆರೈಟಿನ ತೊಗೊತಾ ಇದ್ದೀನಿ, ಬೇರೆ ಯಾವುದೂ ತೊಗೊತಾ ಇಲ್ಲ. ಸ್ಮೆಲ್ ನೋಡಿ ನೋಡಿ ತಗೊತಾ ಇದ್ದೀನಿ. ಸ್ಮೆಲ್ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಿ ಬರ್ತಾಯಿತ್ತು ಎಲ್ಲ ಮಾವಿನ ಹಣ್ಣಿಂದು, ಇದು ಒಂದೇ ಅಂತ ಅಲ್ಲ.
ರಸ್ಪುರಿ ಅಂತೂ ತುಂಬಾ ಹಣ್ಣಾಗ್ಬಿಟ್ಟಿದ್ವು, ಅಂದರೆ ಮುಟ್ಟಿದ್ರೆ ಸಾಕು ತುಂಬ ಮೆತ್ತ ಮೆತ್ತಗಿತ್ತು. ನಾನು ನೋಡಿ ನೋಡಿ ತೊಗೊತಾ ಇದ್ದೆ. ನಾವು ಹೋದಾಗ ಅಷ್ಟೊಂದು ರಶ್ ಇರಲಿಲ್ಲ. ನಾವು ಹೋಗಿ ತೊಗೊಂಡು ಬಂದಮೇಲೆ ತುಂಬಾ ರಶ್ ಇತ್ತು. ಸೊ ಮಳೆ ಬಂದಿದೆ ಅಂತಂದು ಈ ಥರ ಕ್ಲೋಸ್ ಮಾಡಿಬಿಟ್ಟಿದ್ರು. ಸ್ವಲ್ಪ ಕತ್ತಲು ಕೂಡ ಇತ್ತು, ಅಷ್ಟೊಂದು ಕ್ಲಿಯರಾಗಿ ಕಾಣಿಸ್ತಾ ಇರಲಿಲ್ಲ. ಸೊ ಸ್ವಲ್ಪ ಓಪನ್ ಮಾಡಿದರೆ ಚೆನ್ನಾಗಿರೋದು, ಅವರು ತಾಡ್ಪಲ್ ಹಾಕಿರೋದನ್ನು. ಸೊ ಬಂದವರೆಲ್ಲ ಅಲ್ಲೇ ಹೊರಗಡೆ ನಿಂತ್ಕೊಂಡ್ಬಿಟ್ಟಿದ್ರು. ನನಗಂತೂ ಸ್ಟಾರ್ಟಿಂಗ್ ಗೊತ್ತೇ ಆಗಲಿಲ್ಲ ಎಲ್ಲಿದೆ ಸ್ಟಾಲು ಅಂತ, ಯಾಕಂದರೆ ಫುಲ್ ಎಲ್ಲ ಕಡೆ ಕ್ಲೋಸ್ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಹಾಗಾಗಿ ಗೊತ್ತೇ ಆಗಲಿಲ್ಲ. ಆಮೇಲೆ ಒಂದು ಸ್ವಲ್ಪ ಹೊತ್ತು ನೋಡಿದ್ಮೇಲೆ ಒಳಗಡೆ ಇದೆ ಬನ್ನಿ ಅಂತಂದು ಹಿಂದ್ಗಡೆ ಹೋಗಿದ್ವಿ ಆಗಲೇ. ಸೊ ಈ ಕಡೆಯಿಂದ ಬನ್ನಿ ಅಂತಂದು ಹೇಳಿದ್ಮೇಲೆ ಸೊ ನಾವು ಈ ಕಡೆ ಫ್ರಂಟಿಂದ ಬಂದ್ವಿ. ಫ್ರಂಟಿಂದ ನೋಡೋದಕ್ಕೆ ಕ್ಲೋಸ್ ಮಾಡಿಬಿಟ್ಟಿದ್ದಾರೆ, ಗೊತ್ತೇ ಆಗಲ್ಲ ಸ್ಟಾಲ್ ಎಲ್ಲಿದೆ ಅಂತ. ಎಷ್ಟೊಂದು ಜನ ಹೊರಗಡೆ ನಿಂತ್ಕೊಂಡು ಹುಡುಕ್ತಾಯಿದ್ರು, ಕೆಲವೊಬ್ರು ಗೊತ್ತಿಲ್ಲದೆ ಇರೋರು. ಹಾಗೆ ನಾನು ಒಂದು ಒಂದು ಕಾಲು ಕೆ ಜಿ ರಸ್ಪುರಿ ತೊಗೊಂಡೆ, ಒಂದು ಕೆ ಜಿ ಬಾದಾಮಿ ತೊಗೊಂಡೆ. ಹಾಗೆ ಉಪ್ಪಿನಕಾಯಿ ಹಾಕೋದಕ್ಕೆ ಒಂದೆರಡು mango ಬೇಕಿತ್ತು, ಮಾವಿನಕಾಯಿ ತೊಗೊಂಡೆ, ದೊಡ್ಡ ದೊಡ್ಡದಿತ್ತು, ಒಂದು ಒಂದು ಕೆ ಜಿ ಅಷ್ಟು ತೊಗೊಂಡೆ ನಾನು ಅದನ್ನಷ್ಟೇ. ಅದಾದಮೇಲೆ ತೊಗೊಂಡು ಮನೆಗೆ ಬಂದ್ವಿ. ಸೊ ಅದನ್ನು ಒಂದ್ಮೇಲೆ ಒಂದು ಜೋಡಿಸಿ ಇಡ್ತಾಯಿದ್ದೀನಿ. ಕೆಳಗಡೆ ನ್ಯೂಸ್ ಪೇಪರ್ ಹಾಕಿದ್ದೀನಿ, ಯಾಕಂದರೆ ಸ್ವಲ್ಪ ಸೋರಿದ್ರೆ ಕೆಳಗೆಲ್ಲ ಹತ್ಕೊಂಡ್ಬಿಡುತ್ತೆ, ಅಕಸ್ಮಾತ್ ಏನಾದರೂ ರಸ ಏನಾದರೂ ಬಂದರೆ ಅಂತಂದು ನ್ಯೂಸ್ ಪೇಪರ್ ಹಾಕ್ಬಿಟ್ಟು ಇಡ್ತಾಯಿದ್ದೀನಿ. ಸೊ ತುಂಬಾ ಚೆನ್ನಾಗಿತ್ತು ಸ್ಮೆಲ್ಲಂತೂ, ರಸ್ಪುರಿ ಅಂತೂ ಸಿಕ್ಕಾಪಟ್ಟೆ ಸ್ಮೆಲ್ ಇತ್ತು, ಟೇಸ್ಟ್ ಕೂಡ ತುಂಬಾ ಚೆನ್ನಾಗಿತ್ತು. ಸೊ ಮನೆಗೆ ಬಂದು ಏನಾದರೂ ಮಾಡೋಣ mango ದು ಅಂತಲೇ ಅಂದ್ಕೊಂಡಿದ್ದೀನಿ. ಆಮೇಲೆ ಪ್ರೈಸ್ ಕೂಡ ಪರವಾಗಿಲ್ಲ, ಕಡಿಮೆ ಇದೆ. ನಮ್ಮ ಮನೆಯವರು ಲಾಸ್ಟ್ ವೀಕ್ ತಂದಿದ್ದರು, ಸಿಕ್ಕಾಪಟ್ಟೆ ಟೂ ಫಿಫ್ಟಿ ಮೇಲೆಲ್ಲ ರೇಟ್ ಹೇಳ್ಬಿಟ್ಟಿದ್ರಂತೆ ಹೊರಗಡೆ. ಹಾಗಾಗಿ ಸರಿ ಇಲ್ಲಿ ನೋಡೋಣ ಬನ್ನಿ ಅಂತ ನಾನು ಕರ್ಕೊಂಡು ಹೋದೆ, ಯಾಕಂದರೆ ಅವರು ತೊಗೋಬೇಕು ಅಂತ ಇದ್ದರು. ಒಂದು ಸಲ ಹೋಗಿ ನೋಡೋಣ ಅಂತ ಹೇಳ್ತಾಯಿದ್ರು ನನ್ನ ಹಸ್ಬೆಂಡು. ನೋಡಿದೆ ಪರವಾಗಿಲ್ಲ, ರೇಟು ತುಂಬಾ ಕಡಿಮೆ ಅಂತ ಅನ್ನಿಸ್ತು ನನಗೆ ಹೊರಗಡೆ ನೋಡೋದಕ್ಕಿಂತ. ಆಮೇಲೆ ಹೊರಗಡೆ ನಾವು ತೊಗೊಂಡ್ರೆ ಅಷ್ಟು ಆರ್ಗಾನಿಕ್ಕಾಗೂ ಕೂಡ ಇರಲ್ಲ, ಕೆಮಿಕಲ್ ಹಾಕಿ ಮಾಡಿರ್ತಾರೆ, ಅದು ಹಣ್ಣು ಸ್ವೀಟು ಕೂಡ ಇರಲ್ಲ. ನೋಡೋದಕ್ಕೆ ಮಾತ್ರ ಹಳದಿ ಕಲರು ಆರೆಂಜ್ ಕಲರ್ ಕಾಣಿಸ್ತಾ ಇರುತ್ತೆ, ಸ್ಮೆಲ್ ಕೂಡ ಬರ್ತಾ ಇರುತ್ತೆ, ಬಟ್ ಅದು ತಿಂದರೆ ಒಂಚೂರು ಸ್ವೀಟ್ ಇರಲ್ಲ. ಲಾಸ್ಟ್ ವೀಕ್ ತಂದಿದ್ರು ನನ್ನ ಹಸ್ಬೆಂಡು, ಎಲ್ಲ ಹಣ್ಣನ್ನು ಬಿಸಾಕಿದ್ವಿ, ತುಂಬ ಬೇಜಾರಾಗಿಬಿಟ್ಟಿತ್ತು ನನಗೆ. ಯಾಕಂದರೆ ಇನ್ನೂರು ಇನ್ನೂರೈವತ್ತು ರೂಪಾಯಿ ಕೊಟ್ಟು ಹಣ್ಣು ತಂದಿರ್ತೀವಿ, ಅಷ್ಟು ಬಿಸಾಕ್ದಂಗೆ ಆಗಿಬಿಡ್ತು ನನಗೆ. ಹಾಗಾಗಿ ಸೊ ಇಲ್ಲಿ ತೊಗೊಂಬಂದಿದ್ದೀನಿ. ತುಂಬಾ ಸ್ವೀಟ್ ಇತ್ತು, ತಿಂದು ನೋಡಿದೆ ನಾನು ಕಟ್ ಮಾಡಿದ ತಕ್ಷಣ. ಈಗ ಮಾವಿನ ಹಣ್ಣಿನ ಸೀಕರ್ಣಿ ಮಾಡ್ತಾಯಿದ್ದೀನಿ. ಫಸ್ಟು ಬೆಲ್ಲನ ಈ ರೀತಿ ಪುಡಿ ಮಾಡಿ ಇಟ್ಕೊಂಡ್ಬಿಟ್ಟು ಮಾವಿನ ಹಣ್ಣಿನ ಸಿಪ್ಪೆನ ತೆಗೆದು ಆ ರೀತಿ ಒಳಗಡೆ ಪಲ್ಪ್ ಇರುತ್ತಲ್ವ, ಅದನ್ನು ಕೈಯಿಂದ ಕಿವುಚಿ ಮಾಡಬೇಕು. ಇದು ಕೈಯಿಂದ ಕಿವುಚಿದ್ರೇ ಮಾವಿನ ಹಣ್ಣಿನ ಸೀಕರ್ಣಿ ತುಂಬ ಚೆನ್ನಾಗಾಗುತ್ತೆ. ಇಲ್ಲ ಅಂತಂದರೆ ಮಿಕ್ಸಿನಲ್ಲೆಲ್ಲ ರುಬ್ಬಿ ಮಾಡ್ತೀರಾ ಅಂದರೆ ಅದು ಚೆನ್ನಾಗಿ ಅನಿಸಲ್ಲ. ಸೀಕರ್ಣಿ ಅಂದರೆ ಈ ರೀತಿಯೇ ಮಾಡೋದು ನಮ್ಮ ಕಡೆ ಎಲ್ಲ. ಸೊ ಇದಕ್ಕೆ ಸ್ವಲ್ಪ ಬಾಳೆಹಣ್ಣು ಹಾಕಿದ್ರೂ ಕೂಡ ತುಂಬಾ ಟೇಸ್ಟಾಗಿರುತ್ತೆ. ಹಾಗೆ ಅದು ಸಿಪ್ಪೆ ಒಳಗಡೆ ಇರೋದು ಪಲ್ಪೆಲ್ಲ ಈ ರೀತಿ ಚಾಕು ತಗೊಂಡು ಕ್ಲೀನ್ ಮಾಡ್ಕೊತಾ ಇದ್ದೀನಿ. ನೋಡ್ತಾ ಇರ್ಬೋದು, ತುಂಬಾ ಪಲ್ಪಿತ್ತು, ಹಾಗಾಗಿ ವೇಸ್ಟ್ ಮಾಡಬಾರ್ದಲ್ವಾ. ಸೊ ಹಂಗಾಗಿ ಇದು ಈ ಥರ ಎಲ್ಲ ತೆಗಿತಾ ಇದ್ದೀನಿ. ಸೊ ಈ ರೀತಿ ಮಾಡಿದ್ರೇ ಮಾವಿನ ಹಣ್ಣಿನ ಶೀಕರ್ಣಿ ತುಂಬಾ ಟೇಸ್ಟಿಯಾಗಿ ಬರುತ್ತೆ. ನಾರ್ಮಲಾಗಿ ಇರೋದನ್ನೆಲ್ಲ ಬಿಸಾಕ್ಬಿಟ್ಟು ಬರೀ ಮಧ್ಯದಷ್ಟೇ ತೆಗೆದ್ಬಿಟ್ಟು ಮಿಕ್ಸಿನಲ್ಲಿ ರುಬ್ಬಿ ಮಾಡಿದ್ರೆ ಅಷ್ಟು ಟೇಸ್ಟ್ ಬರಲ್ಲ. ಸೊ ಈಗ ಈ ಸಿಪ್ಪೆಗೆ ನಾನು ಏನು ಮಾಡ್ತೀನಿ ಅಂದರೆ, ವಾಟೆ ಮತ್ತು ಸಿಪ್ಪೆ ಇರುತ್ತಲ್ವ, ಅದನ್ನು ಸ್ವಲ್ಪ ನೀರು ಹಾಕ್ಕೊಂಬಿಟ್ಟು ತೊಳ್ಕೊಂಡು, ಸ್ವಲ್ಪನೇ ಹಾಕ್ಕೊಂಡಿದ್ದೀನಿ, ಜಾಸ್ತಿ ಹಾಕ್ಬಾರ್ದು. ಜಾಸ್ತಿ ಹಾಕಿದ್ರೆ ಏನಾಗುತ್ತೆ, ನೀರು ನೀರಾಗಿಬಿಡುತ್ತೆ ಸೀಕರ್ಣಿ, ಅಷ್ಟೊಂದು ಟೇಸ್ಟ್ ಬರಲ್ಲ. ಹಾಗೆ ಅದಕ್ಕೆ ಸ್ವಲ್ಪ ಏಲಕ್ಕಿನೂ ಕೂಡ ಕುಟ್ಟಿ ಹಾಕೋಣ ಅಂತ ಒಂದು ಎರಡರಿಂದ ಮೂರು ಏಲಕ್ಕಿ ತೊಗೊಂಡಿದ್ದೀನಿ. ಸೊ ಅದನ್ನು ಕೂಡ ಅಲ್ಲೇ ಜಜ್ಜಿಬಿಟ್ಟು ಹಾಕ್ತಾಯಿದ್ದೀನಿ. ತುಂಬಾ ಚೆನ್ನಾಗಿ ಸ್ಮೆಲ್ ಬರುತ್ತೆ. ಸೊ ನಾವು ಬೆಲ್ಲ ಹಾಕಿರ್ತೀವಲ್ವ, ಸೊ ಏಲಕ್ಕಿನ ಹಾಕೋದ್ರಿಂದ ತುಂಬಾ ಘಮ ಘಮ ಅಂತ ಸ್ಮೆಲ್ ಬರುತ್ತೆ, ತುಂಬ ಟೇಸ್ಟ್ ಕೂಡ ಚೇಂಜ್ ಆಗುತ್ತೆ ಏಲಕ್ಕಿ ಹಾಕೋದ್ರಿಂದ. ಹಾಗೆ ಬೆಲ್ಲನೂ ಕೂಡ ಇದಿಷ್ಟೇ, ತುಂಬಾ ಈಸಿ. ಬೆಲ್ಲನೂ ಕೂಡ ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ ಅಷ್ಟೇ ನೋಡಿ. ತುಂಬ ಈಸಿಯಾಗಿ ಕ್ವಿಕ್ಕಾಗಿ ಮಾಡ್ಕೋಬೋದು. ಏನಾದರೂ ಪಲ್ಯ ಇಲ್ಲ ಚಪಾತಿಗೆ ಅಂತಂದರೆ ಆರಾಮಾಗಿ ಮಾಡ್ಕೋಬೋದು. ಪೂರಿಗೂ ಕೂಡ ಮಾಡ್ಕೋಬೋದು, ತುಂಬ ಚೆನ್ನಾಗಿರುತ್ತೆ ಪೂರಿಗೂ ಕೂಡ. ಸೊ ನಾನು ಚಪಾತಿಗೆ ಮಾಡ್ತಾಯಿದ್ದೀನಿ. ಮತ್ತೆ ಬಂದು ಏನು ಮಾಡೋದು ಅಂತಂದು ಚಪಾತಿನೇ ಮಾಡ್ತಾಯಿದ್ದೀನಿ. ಹಾಗೆ ಅದ್ರ ಜೊತೆಗೆ ಹೋಳಿಗೆನೂ ಕೂಡ ತುಂಬ ಚೆನ್ನಾಗಿರುತ್ತೆ. ನಮ್ಮಮ್ಮ ಲಾಸ್ಟ್ ಯುಗಾದಿಗೆ ಮಾಡಿದರು ಹೋಳಿಗೆನ. ಸೊ ಯುಗಾದಿಗೆ ಮತ್ತು ಬಸವ ಜಯಂತಿಗೆ ಹೋಳಿಗೆ ಶಿಕರ್ಣಿ ಎಲ್ಲ ಊಟ ಆಗಿದೆ. ಹಾಗೆ ನಾನು ಇನ್ಸ್ಟಾಗ್ರಾಮಲ್ಲಿ ಇಲ್ಲಿ ನೋಡ್ತಾ ಇದ್ದೀನಿ, mango ಊಟ ಅದು ಇದು ಅಂತಂದು ಸಿಕ್ಕಾಪಟ್ಟೆ ಕಾಸ್ಟ್ಲಿ ಆಗಿರೋಂತಹ ಫುಡ್ಡನ್ನು ಆಫರ್ ಮಾಡ್ತಾಯಿದ್ದಾರೆ ಇಲ್ಲೆಲ್ಲ ಕೆಲವೊಂದು ಹೋಟೆಲ್ಗಳಲ್ಲೆಲ್ಲ. ಅಲ್ಲಿ ಹೋಗಿ ಸುಮ್ಮನೆ ದುಡ್ಡು ವೇಸ್ಟ್ ಮಾಡೋಕ್ಕಿಂತ ಇಲ್ಲಿ ಮನೆಯಲ್ಲೇ ಈ ಥರ ಮಾಡ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ. ಯಾಕಂದರೆ ಹೋಟೆಲ್ದು ಹೇಳೋಕ್ಕಾಗಲ್ಲ, ಒಂದೊಂದು ಸಲ ಚೆನ್ನಾಗಿರುತ್ತೆ, ಒಂದೊಂದು ಸಲ ಚೆನ್ನಾಗಿರಲ್ಲ. ಚೆನ್ನಾಗಿದ್ದರೂ ದುಡ್ಡು ಕೊಡಬೇಕು, ಚೆನ್ನಾಗಿಲ್ಲ ಅಂದರೆ ದುಡ್ಡು ಕೊಟ್ಟು ಚೆನ್ನಾಗಿದೆ ಅಂತ ಹೇಳಿ ಬರಬೇಕು, ಆ ಥರ ಆಗುತ್ತೆ. ಸೊ ಮನೆಯಲ್ಲಾದರೆ ನಮ್ಗೆ ಯಾವ ಥರ ಬೇಕು ಆ ಥರ ಆರಾಮಾಗಿ ಇದೆ. ಐನೂರು ರೂಪಾಯಿಗೆ ಎಷ್ಟು ಚೆನ್ನಾಗಿರೋಂಥ ಮಾವಿನ ಹಣ್ಣು ಕೂಡ ಬಂದಿದೆ. ಯಾವ ಥರ ರೆಸಿಪಿ ಬೇಕಾದರೂ ಫ್ಯಾಮಿಲಿ ಜೊತೆ ಮಾಡ್ಕೊಂಡು ತಿನ್ಬೋದಲ್ವ. ಲಾಸ್ಟ್ ಟೈಮ್ ನಾನು mango ಕುಲ್ಫಿನೂ ಕೂಡ ಹಾಕಿದ್ದೆ, ಅದಂತೂ ಸೂಪರಾಗಿ ಬಂದಿತ್ತು. ಅದನ್ನು ಯಾರಾದರೂ ನೋಡಿಲ್ಲ ಅಂತಂದರೆ ಲಿಂಕ್ ಕೂಡ ಕೊಡ್ತೀನಿ ನಾನು, ಹೋಗಿ ನೋಡಿ. ಅದು ಕೂಡ ಸೂಪರಾಗಿ ಬಂದಿತ್ತು. ನನ್ನ ಮಗ ವೇಟ್ ಮಾಡ್ತಾ ಇದ್ದಾನೆ, ಅಮ್ಮ ಊಟ ಹಾಕ್ಕೊಡ್ತಾ ಇದ್ದಾಳೆ ಅಂತಂದು. ಅವನಿಗೆ ತಿನ್ನೋದಂದರೆ ತುಂಬ ಇಷ್ಟ. ಅಂದರೆ ಫುಡ್ ಅಂತಂದರೆ ಮನೆ ಊಟ ಅಂದರೆ ತುಂಬಾ ಇಷ್ಟಪಡ್ತಾನೆ ಹೊರಗಡೆ ಇದಕ್ಕಿಂತ. ಅಂದರೆ ಹೊರಗಡೆ ನಾವು ಕೊಡಿಸಿದ್ರೆ ಮಕ್ಕಳು ಇಷ್ಟಪಟ್ಟು ತಿಂತಾರೆ, ಬಟ್ ನಾನು ಅವಾಯ್ಡ್ ಮಾಡ್ತೀನಿ ನನ್ನ ಮಗನಿಗೆ. ನನ್ನ ಮಗಳು ಸ್ವಲ್ಪ ಹಠ ಜಾಸ್ತಿ, ಅವ್ನು ಬೇಕು ಅಂದರೆ ಬೇಕು, ನೆನಪಿಸ್ಕೊಂಡು ಬೇಕಾದರೂ ಕೇಳ್ತಾಳೆ, ಬಟ್ ಅವಳಿಗೂ ಕೂಡ ಆದಷ್ಟು ಅವಾಯ್ಡ್ ಮಾಡ್ತೀನಿ. ನನ್ನ ಮಗ ಆ ಥರ ಏನಿಲ್ಲ, ಅವನಿಗೆ ತಂದು ಕೊಟ್ಟರೆ ತಿಂತಾನೆ, ಇಲ್ಲಾಂದರೆ ಅವನೇನು ಹಠ ಮಾಡೆಲ್ಲ ಕೇಳಿಸ್ಕೊಳಲ್ಲ. ಮನೆಯಲ್ಲಿ ಏನು ಅಡುಗೆ ಮಾಡಿರ್ತೀನೋ ಅದಂತೂ ಕರೆಕ್ಟಾಗಿ ಊಟ ಮಾಡ್ತಾನೆ. ಇವಾಗ ಸ್ಕೂಲಿಗೆ ಹೋಗೋದಕ್ಕೆ ಹಣ್ಣು ಎಲ್ಲ ಚೆನ್ನಾಗಿ ತಿಂತಾ ಇದ್ದಾನೆ, ಅದೊಂದು ಖುಷಿ ಇದೆ. ಸೊ ನಮ್ಮದು ರಾತ್ರಿ ಡಿನ್ನರು ರೆಡಿಯಾಗಿದೆ, ನೋಡ್ತಾ ಇರ್ಬೋದು. ಫಸ್ಟು ನನ್ನ ಮಗನಿಗೆ ಊಟ ಮಾಡಿಸಿ, ಹಾಗೆ ನನ್ನ ಮಗಳಿಗೂ ಊಟ ಹಾಕ್ಕೊಟ್ಟಿದ್ದೀನಿ, ನನ್ನ ಹಸ್ಬೆಂಡ್ಗೂ ಹಾಕ್ಕೊಟ್ಟಿದ್ದೀನಿ ತಟ್ಟೆಗೆ. ಸೊ ಅವ್ರದ್ದೆಲ್ಲ ಆದಮೇಲೆ ಊಟ ಮಾಡೋಣ ಅಂತ. ಸೊ ಮಾವಿನ ಹಣ್ಣಿನ ಶಿಕರ್ಣಿ ರೆಡಿ ಆಗಿದೆ, ನೋಡ್ತಾ ಇರ್ಬೋದು. ಸಿಕ್ಕಾಪಟ್ಟೆ ಸ್ವೀಟಾಗಿತ್ತು ಹಣ್ಣು ಮಾತ್ರ. ಸೊ ಇವತ್ತಿನ ವ್ಲಾಗ್ ಇಷ್ಟ ಇಷ್ಟ ಆದರೆ ಲೈಕ್ ಮಾಡಿ. Thank you.